ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೆನ್. ಪ್ರಿಯ ಸಹೋದರ ಸಹೋದರಿಯರೇ, ವಚನಾಮೃತ ಕಾರ್ಯಕ್ರಮಕ್ಕೆ ಈ ದಿನ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ದೇವರ ವಾಕ್ಯವನ್ನು ಧ್ಯಾನಿಸೋಣ, ದೇವರ ಶಕ್ತಿಯನ್ನು ನಮ್ಮ ಜೀವನಕ್ಕೆ ಪಡೆಯೋಣ. ದೇವರ ವಾಕ್ಯ ನಮಗೆ ನಿಜವಾಗಿ ಬೆಳಕು. ಕತ್ತಲೆಯಂತಹ ಈ ಲೌಕಿಕ ಜೀವನದಲ್ಲಿ ನಾವು ಪಾಪ ಕೂಪದಲ್ಲಿ ತಳ್ಳಲ್ಪಟ್ಟಾಗ ಯೇಸು ಕ್ರಿಸ್ತರು ನಮ್ಮನ್ನು ಬಿಡಿಸಿದರು, ಇನ್ನೂ ಬಿಡಿಸ್ತಾರೆ. ಅವರ ಶಕ್ತಿ ನಿರಂತರವಾಗಿ ನಮ್ಮನ್ನು ರಕ್ಷಿಸುತ್ತೆ. ಆದ್ದರಿಂದ ಈ ದೇವರ ವಾಕ್ಯದ ಧ್ಯಾನದ ಮೂಲಕ ಆ ಶಕ್ತಿ ನಮ್ಮಲ್ಲಿ ಹರಿದು ಬರಲಿ, ಪಾಪದಿಂದ ನಮಗೆಲ್ಲರಿಗೂ ಬಿಡುಗಡೆ ನೀಡಲಿ, ಕತ್ತಲೆಯಿಂದ ನಮ್ಮ ಜೀವನ ಬೆಳಕಿನೆಡೆಗೆ ಸಾಗಲಿ. ಇವತ್ತಿನ ದೇವರ ವಾಕ್ಯ ರೋಮನರಿಗೆ ಬರೆದ ಪತ್ರದಿಂದ ಆರಿಸಲಾಗಿದೆ. ಅಧ್ಯಾಯ ಐದು ವಾಕ್ಯ ಹದಿನೆರಡರಿಂದ ಧ್ಯಾನಿಸೋಣ. ಒಬ್ಬ ಮನುಷ್ಯ ಮನುಷ್ಯನಿಂದಲೇ ಪಾಪ, ಪಾಪದಿಂದ ಮರಣ.
ಈ ಲೋಕವನ್ನು ಪ್ರವೇಶಿಸಿದವು. ಎಲ್ಲರೂ ಪಾಪ ಮಾಡಿದ್ದರಿಂದ ಮರಣವು ಎಲ್ಲರಿಗೂ ಪ್ರಾಪ್ತಿಯಾಯಿತು. ಧರ್ಮಶಾಸ್ತ್ರವನ್ನು ಕೊಡುವುದಕ್ಕೆ ಮೊದಲೇ ಪಾಪವು ಲೋಕದಲ್ಲಿತ್ತು. ಆದರೆ ಧರ್ಮಶಾಸ್ತ್ರ ಇಲ್ಲದೆ ಇದ್ದುದರಿಂದ ಪಾಪವನ್ನು ಗಣನೆಗೆ ತೆಗೆದುಕೊಳ್ಳಲಾಗಲಿಲ್ಲ. ಆದರೂ ಅದಾಮನ ಕಾಲದಿಂದ ಮೋಶೆಯ ಕಾಲದವರೆಗೂ ಮರಣವು ದಬ್ಬಾಳಿಕೆ ನಡೆಸುತ್ತಿತ್ತು. ದೇವರ ಆಜ್ಞಾವಿಧಿಗಳನ್ನು ಮೀರಿ ಅದಾಮನು ಮಾಡಿದ ಪಾಪಕ್ಕೆ ಸಮನಾದ ಪಾಪವನ್ನು ಮಾಡದೇ ಇದ್ದವರ ಮೇಲೆಯೂ ಮರಣದ ಆಳ್ವಿಕೆ ನಡೆಯುತ್ತಿತ್ತು. ಅದಾಮನು ಮುಂಬರಲಿದ್ದ ಮಹಾತ್ಮನ ಮುನ್ಸೂಚನೆ ಆಗಿದ್ದಾನೆ. ಆದರೆ ಅದಾಮನ ಪಾಪಕ್ಕೂ ದೇವರ ಅನುಗ್ರಹಕ್ಕೂ ವ್ಯತ್ಯಾಸವಿದೆ. ಒಬ್ಬ ಮನುಷ್ಯನ ಅಪರಾಧದಿಂದ ಎಲ್ಲರೂ ಮರಣಕ್ಕೆ ಒಳಗಾದರು ಎಂಬುದೇನೋ ನಿಜ. ಆದರೆ ದೇವರ ಅನುಗ್ರಹವು ಅದಕ್ಕಿಂತಲೂ ಅತ್ಯಧಿಕವಾದುದು. ಅಂತೆಯೇ ಯೇಸು ಕ್ರಿಸ್ತ ಎಂಬ ಮಹಾತ್ಮನ ಅನುಗ್ರಹದಿಂದ ಲಭಿಸುವ ಉಚಿತಾರ್ಥ ವರಗಳು ಇನ್ನೂ ಅಧಿಕವಾದವು ಎಂಬುದು ನಿಜ. ದೇವರ ಉಚಿತಾರ್ಥ ವರಕ್ಕೂ ಒಬ್ಬ ಮನುಷ್ಯನ ಪಾಪದ ಪರಿಣಾಮಕ್ಕೂ ಎಷ್ಟೋ ವ್ಯತ್ಯಾಸವಿದೆ. ಆ ಒಂದು ಪಾಪದ ಪರಿಣಾಮವಾಗಿ ಮನುಷ್ಯನು ಅಪರಾಧಿಯೆಂದು ನಿರ್ಣಯಿಸಲ್ಪಟ್ಟನು. ಆದರೆ ಅನೇಕರು ಅಪರಾಧಗಳಾದ ಮೇಲೂ ಕೊಡಲಾಗುವ ಉಚಿತಾರ್ಥ ವರವು ದೇವರೊಡನೆ ಸತ್ಸಂಬಂಧವನ್ನು ಉಂಟು ಮಾಡುತ್ತದೆ. ಒಬ್ಬ ಮನುಷ್ಯನ ಅಪರಾಧದ ಕಾರಣ ಒಬ್ಬ ವ್ಯಕ್ತಿಯ ಮುಖಾಂತರ ಮರಣವು ಎಲ್ಲ ಮಾನವರ ಮೇಲೆ ಮ ದಬ್ಬಾಳಿಕೆ ನಡೆಸಿತು. ಆದರೆ ಹೇರಳವಾದ ದೈವಾನುಗ್ರಹವನ್ನು, ದೇವರೊಡನೆ ಸತ್ಸಂಬಂಧವೆಂಬ ಉಚಿತಾರ್ಥ ವರವನ್ನು ಪಡೆದವರಾದರೂ ಯೇಸುಕ್ರಿಸ್ತ ಎಂಬ ಮಹಾತ್ಮನ ಮುಖಾಂತರ ಮತ್ತಷ್ಟು ವಿಪುಲವಾಗಿ ಸಜ್ಜೀವವನ್ನು ಪಡೆದು ರಾಜ್ಯವಾಳುತ್ತಾರೆ. ದೇವರ ವಾಕ್ಯವಿದು. ಸಹೋದರ ಸಹೋದರಿಯರೇ, ಈ ವಾಕ್ಯವನ್ನು ನಾವೆಲ್ಲರೂ ಧ್ಯಾನಿಸೋಣ.
ಹಲವಾರು ಬಾರಿ ಸಮಾಜದಲ್ಲಿ ನಾವು ನೋಡುತ್ತೇವೆ, ಗಲಭೆಗಳು ನಡೆಯುತ್ತವೆ, ಕೋಮು ಗಲಭೆಗಳು ನಡೆಯುತ್ತವೆ. ಇದು ಯಾಕೆ ನಡೆಯುತ್ತವೆ? ಎಲ್ಲೋ ಒಂದು ಸಮಾಜದಲ್ಲಿ ಯಾರೋ ಒಬ್ಬನು ಏನೋ ತಪ್ಪು ಮಾಡ್ತಾನೆ, ಏನೋ ಕೊಲೆ ಮಾಡ್ತಾನೆ, ಅಥವಾ ಎಲ್ಲೋ ಹೊಡೆದಾಡ್ತಾರೆ. ಆದರೆ ಆ ಒಬ್ಬರು ಅಥವಾ ಇಬ್ಬರು ಮಾಡಿದ ತಪ್ಪಿನಿಂದಾಗಿ ಇಡೀ ಸಮಾಜವೇ ಅಲ್ಲಿ ಒಂದು ರೀತಿಯಲ್ಲಿ ಬೆರೆತು ಸಮಾಜಕ್ಕೆ ಆ ಎಲ್ಲ ಪರಿಣಾಮ ಬಂದು ಎಲ್ಲವೂ ಆ ಸಮಾಜವನ್ನು ಸುಟ್ಟು ಬೂದಿ ಮಾಡಿದಂತಾಗುತ್ತೆ. ಇದನ್ನು ಕೋಮು ಗಲಭೆಗಳಲ್ಲಿ ನಾವು ನೋಡಿದ್ದೇವೆ. ಯಾವುದೇ ಧರ್ಮದವನು ಒಬ್ಬನು ವೈಯಕ್ತಿಕವಾಗಿ ಕೆಲವೊಮ್ಮೆ ಒಂದು ತಪ್ಪು ಮಾಡಿದರೂ ತಪ್ಪು ಕಲ್ಪನೆಯಿಂದ ಅದೊಂದು ಸಮಾಜದ ಮೇಲೆ ಅಪರಾಧವನ್ನು ಹಾಕಿ ಎರಡು ಸಮಾಜದ ಮೇಲೆ ಗಲ ಗಲಭೆಗಳು ನಡೆದು ಎಲ್ಲವನ್ನು ಸುಟ್ಟು ಬೂದಿ ಮಾಡುತ್ತವೆ. ಇದುವೇ ದೇವರ ವಾಕ್ಯ ಹೇಳುತ್ತೆ, ಮಾಡಿದ ತಪ್ಪು ಒಬ್ಬನದು, ಆದರೆ ಒಬ್ಬನು ಮಾಡಿದ ತಪ್ಪಿನಿಂದಾಗಿ ಎಲ್ಲರಿಗೂ ಆ ಪಾಪದ ಫಲ ಬರುತ್ತದೆ. ಎಲ್ಲರ ಮೇಲೆ ಆ ಪಾಪ ಪಾಪ ಪರಿಣಾಮ ಉಂಟು ಮಾಡುತ್ತದೆ. ಇದುವೇ ದುರ್ದೈವ. ಎಲ್ಲರೂ ತಪ್ಪು ಮಾಡುವುದಿಲ್ಲ, ಆದರೆ ಒಬ್ಬನ ಪಾಪದ ಫಲ ಎಲ್ಲರೂ ಉಣ್ಣಬೇಕಾದಂಥ ಪರಿಸ್ಥಿತಿ ಬಂದರೆ ಹೇಗೆ? ಯಾರ ತಪ್ಪಿಗೆ ಯಾರ ಶಿಕ್ಷೆ, ಯಾರಿಗೆ ಶಿಕ್ಷೆ? ಸಹೋದರ ಸಹೋದರರೇ, ಆದಿಕಾಂಡದಲ್ಲಿ ನಾವು ನೋಡುತ್ತೇವೆ, ದೇವರು ಮನುಷ್ಯನನ್ನು ಪ್ರೀತಿಯಿಂದ ಸೃಷ್ಟಿಸಿದರು. ಮನುಷ್ಯನನ್ನು ಅವರ ರೂಪದಲ್ಲೇ ಸೃಷ್ಟಿಸಿದರು. ಮನುಷ್ಯಗೆ ಎಲ್ಲವನ್ನು ಒದಗಿಸಿದರು. ದೈವರೂಪದಂಥ ಮನುಷ್ಯನನ್ನು ಆ ಪ್ರೀತಿಯಿಂದ ತುಂಬಿದರು. ಆದರೆ ಇಷ್ಟು ಮಾಡಿದ ಮೇಲೂ ಏನಾಯಿತು? ಎಲ್ಲವನ್ನು ಪಡೆದ ಈ ಮನುಷ್ಯ, ಪ್ರಥಮ ಮನುಷ್ಯ ಅದಾಮ ಅಂತ ಇಲ್ಲಿ ನಾವು ಓದುತ್ತಿದ್ದೇವೆ. ದೇವರು ಎಲ್ಲವನ್ನು ಕೊಟ್ಟರು, ಸರ್ವ ರೀತಿಯಲ್ಲೂ ಆ ಒಂದು ದೈವ ಜೀವನದ ಒಂದು ಭಾಗವಾಗಿಸಿದರು. ಆತನಿಗೆ ತೃಪ್ತಿ ಆಗಲಿಲ್ಲ.
ಮೊದಲ ಹೆಣ್ಣಾಗಿರುವ ಹವ್ವ ಅವಳ ಮಾತುಗಳನ್ನು ಕೇಳಿ ತಿನ್ನಬಾರದಂಥ ಹಣ್ಣನ್ನು ತಿಂದು ದೇವರ ಆಜ್ಞೆಯನ್ನು ಮೀರಿ ತಪ್ಪು ಮಾಡಿದರು. ದೇವರ ಆದೇಶಕ್ಕೆ ವಿರುದ್ಧ ಹೋದರು. ಏನಾಯಿತು ಪರಿಣಾಮ? ದೇವರ ವಾಕ್ಯ ಹೇಳುತ್ತೆ, ಅವರು ಅಂದು ಮಾಡಿದ ಒಂದು ತಾ ಪಾಪಕ್ಕಾಗಿ ಆ ಸೈತಾನನ ಪ್ರಲೋಭನೆಗೆ ಒಳಪಟ್ಟು ಆ ಗಳಿಗೆಯಲ್ಲಿ ದೇವರ ಆಜ್ಞೆ ಅವರು ಮೀರಿದುದಕ್ಕಾಗಿ ಅವರು ಆ ಏದೆನ್ ತೋಟದಿಂದ ಹೊರಗೆ ತಳ್ಳಲ್ಪಟ್ಟರು. ಇಷ್ಟು ಮಾತ್ರವಲ್ಲ, ಅವರು ಇನ್ನು ಮುಂದೆ ದುಡಿದು ತಿನ್ನಬೇಕಾಯಿತು. ಸರ್ವ ಸುಖಗಳನ್ನು ಕಳೆದುಕೊಂಡರು. ಅಷ್ಟೊಂದು ಸುಂದರ ಜೀವನ ಅವರು ಕಳೆದುಕೊಂಡಾಗ ಆ ಪಾಪದ ಫಲ ಅವರ ಮೇಲೆ ಮಾತ್ರವಲ್ಲ, ಇಡೀ ಮನುಕುಲದ ಮೇಲೆ ಬಂತು. ಅವರು ಮಾಡಿದ ತಪ್ಪಿನಿಂದಾಗಿ ಅವರಿಗೆ ಮರಣ ಬಂತು. ಆ ಮರಣದ ಫಲ ಆತನ ಇಡೀ ಸಂತತಿಗೆ ಬಂತು. ಹೀಗೆ ಮರಣವು ಲೋಕಕ್ಕೆ ಬಂದು ಬಿಟ್ಟಿತು. ಸಹೋದರ ಸಹೋದರಿಯರೇ, ಇದು ದೇವರ ವಾಕ್ಯ ಹೇಳುತ್ತೆ, ಒಬ್ಬ ಮನುಷ್ಯನ ತಪ್ಪಿನಿಂದಾಗಿ ಇಡೀ ಮನುಕುಲವೇ ಶಿಕ್ಷೆಗೆ ಒಳಗಾಯಿತು, ಕತ್ತಲೆಗೆ ಒಳಗಾಯಿತು, ನೋವಿಗೆ ಒಳಗಾಯಿತು. ಪಾಪದ ಫಲ, ಒಬ್ಬ ಮಾಡಿದ ಪಾಪದ ಫಲ ಆತನ ಸಂತತಿ ಅಂದರೆ ಮನುಕುಲವೇ ಉಣ್ಣಬೇಕಾಯಿತು. ಇದೇ ಸಂತ ಪೌಲರು ಇವತ್ತು ಇಲ್ಲಿ ಹೇಳ್ತಾರೆ, ಒಬ್ಬ ಮನುಷ್ಯನಿಂದ ಪಾಪ, ಪಾಪದಿಂದ ಮರಣ ಈ ಲೋಕವನ್ನು ಪ್ರವೇಶಿಸಿದರು. ಎಲ್ಲರೂ ಪಾಪ ಮಾಡಿದ್ದರಿಂದ ಮರಣವು ಎಲ್ಲರಿಗೂ ಪ್ರಾಪ್ತಿಯಾಯಿತು. ಮನುಷ್ಯ ಹುಟ್ಟಿನಿಂದಲೇ ಈ ಪಾಪದಲ್ಲಿ ಹುಟ್ಟುಕೊಂಡು ಬಂತಾನೆ. ಆದ್ದರಿಂದ ಈ ಪಾಪದಿಂದ ಬಿಡುಗಡೆ ನೀಡಬೇಕಾದವರು ಯಾರು? ದೇವರು ಮಾತ್ರ.
ಆದ್ದರಿಂದ ಮನುಷ್ಯ ಮರಣ ಮನುಷ್ಯನ ಪಾಲಿಗೆ ಒಂದು ಶಿಕ್ಷೆಯಾಯಿತು. ಮುಂದೆ ಹೇಳುತ್ತದೆ, ಧರ್ಮಶಾಸ್ತ್ರವನ್ನು ಕೊಡುವುದಕ್ಕೆ ಮೊದಲು ಪಾಪವು ಲೋಕದಲ್ಲಿತ್ತು, ಧರ್ಮಶಾಸ್ತ್ರ ನಂತರ ಬಂದಿತು. ಆದರೆ ಪಾಪವು ಮನುಷ್ಯನಿಗೆ ಆದಿ ಮಾನವನಿಂದಲೇ ಬಂತು. ಆದ್ದರಿಂದ ಈ ಪಾಪ ನೋಡಿ, ಮರಣ ಮನುಷ್ಯನ ಜೀವನದೊಂದು ಭಾಗವಿತು. ಹುಟ್ಟಬೇಕಾದ ಮನುಷ್ಯನು ಸಾಯಲೇಬೇಕು, ತಪ್ಪು ಮಾಡಿದವನ ಫಲ ಉಣ್ಣಲೇಬೇಕು, ಶಿಕ್ಷೆಯನ್ನು ಅನುಭವಿಸಲೇಬೇಕು. ಇಂಥ ಒಂದು ಪರಿಸ್ಥಿತಿಗೆ ಮನುಷ್ಯನು ತಳ್ಳಲ್ಪಟ್ಟನು ಪಾಪದಿಂದಾಗಿ, ಒಬ್ಬನ ಪಾಪದಿಂದಾಗಿ. ಆದರೆ ದೇವರು, ಸೋದರ ಸೋದರರೇ, ಮನುಷ್ಯನು ಈ ರೀತಿಯಲ್ಲಿ ಪಾಪಿಯಾಗಿ ಮರಣ ಹೊಂದುವುದಾಗಲಿ, ನಾಶ ಆಗುವುದಾಗಲಿ, ಅಥವಾ ಮನುಷ್ಯನು ಎಲ್ಲವನ್ನು ಕಳೆದುಕೊಂಡು ಕತ್ತಲೆಯ ಕೂಪಕ್ಕೆ ತಳ್ಳಲ್ಪಡುವುದಾಗಲಿ, ಇದು ದೇವರು ಖಂಡಿತ ಇಚ್ಛೆ ಪಡಲಿಲ್ಲ. ಇದಕ್ಕಾಗಿ ದೇವರು ಏನು ಮಾಡಿದರು? ದೇವರು ಒಂದು ಸುಂದರವಾದ ಯೋಜನೆಯನ್ನು ರೂಪಿಸಿದರು. ನಾವು ಆದಿಕಾಂಡದಲ್ಲೇ ಓದುತ್ತಿದ್ದೇವೆ. ಅಧ್ಯಾಯ ಮೂರರಲ್ಲಿ ದೇವರು ಆ ಒಂದು ಶಿಕ್ಷೆಯನ್ನು ಕೊಡುವಾಗ ಹೇಳಿದ ಆ ನುಡಿಗಳನ್ನು ನಾವು ಓದಿ ನೋಡೋಣ. ದೇವರು ಆದಿಕಾಂಡದಲ್ಲಿ ನಾವು ನೋಡುತ್ತೇವೆ, ಒಂದನೇ ಮೂರನೇ ಅಧ್ಯಾಯ ವಾಕ್ಯ ಹದಿನೈದರಲ್ಲಿ ಹೇಳುತ್ತೆ, ಹಗೆತನವಿರಿಸುವೆನು ನಿನಗೂ ಈ ಮಹಿಳೆಗೂ. ಅಂದರೆ ದೇವರು ಹೇಳ್ತಾರೆ, ಮಹಿಳೆಗೂ ನಿನಗೂ ಒಂದು ಹಗೆತನ ನಾನು ಇರಿಸುವೆನು, ನಿನ್ನ ಸಂತಾನವು ಅವಳ ಸಂತಾನಕ್ಕೂ. ಈ ಸರ್ಪಕ್ಕೆ ಅಂದರೆ ಯಾವ ರೀತಿ ಒಂದು ಹಾವಿನ ರೂಪದಲ್ಲಿ ಸೈತಾನನು ಇವರಿಗೆ ಪಾಪಕ್ಕೆ ಒಳಪಡಿತನು, ಆ ಹಾವಿನ ರೂಪದಲ್ಲಿದ್ದ ಸೈತಾನನಿಗೆ ದೇವರು ಕೊಟ್ಟಂಥ ಎಚ್ಚರಿಕೆ, ಜಜ್ಜುವುದು ಇವಳ ಸಂತಾನ, ಜಜ್ಜುವುದು ಇವಳ ಸಂತಾನ, ನಿನ್ನ ತಲೆಯನ್ನು ಕಚ್ಚುವೆ ನೀನಾ ಸಂತಾನದ ಹಿಮ್ಮಡಿಯನ್ನು. ಯಾರ ಬಗ್ಗೆ ಹೇಳಿದ್ದು? ಯಾರ ಬಗ್ಗೆ ಹೇಳಿದ್ದಿದು? ಏ ದೇವರು ಆ ಗಳಿಗೆಯಲ್ಲೇ ಆದಿಕಾಂಡದಲ್ಲಿ ನಾವು ನೋಡ್ತೇವೆ, ಯಾವಾಗ ಮನುಷ್ಯನು ಪಾಪವನ್ನು ಮಾಡಿದನು ಅದೇ ಗಳಿಗೆಯಲ್ಲಿ ಮನುಷ್ಯನಿಗೆ ಬಿಡುಗಡೆಯನ್ನು ಘೋಷಿಸಿದನು.
ಮಹಿಳೆಯ ಸಂತಾನ ಅಂದರೆ ಇದೇ ಸಂತಾನದಲ್ಲಿ ಹುಟ್ಟಿದ ಇನ್ನೊಬ್ಬಳು ಶ್ರೇಷ್ಠ ಮಹಿಳೆ. ಈ ಒಬ್ಬಳು ಮೊದಲು ಪಾಪ ಮಾಡಿದಂಥ ಮೊದಲ ಮಹಿಳೆ ಹವ್ವಳು. ಆದರೆ ಇನ್ನೊಬ್ಬಳು ಮನುಕುಲವನ್ನೇ ಮನುಕುಲವನ್ನೇ ಬಿಡುಗಡೆ ನೀಡಲಿಕ್ಕೆ ದೇವರ ಪುತ್ರನಿಗೆ ಜನ್ಮ ಕೊಡುವುದಕ್ಕಾಗಿ ರೂಪಿಸಲ್ಪಟ್ಟ ಮ ಕನ್ಯಾ ಮರಿಯಮ್ಮನವರು. ಅವರು ಶ್ರೇಷ್ಠ ಮಹಿಳೆ. ಈ ಮಹಿಳೆಯ ಸಂತಾನ ಅಂದರೆ ಕನ್ಯಾ ಮರಿಯಮ್ಮನವರು, ಮಾತೆ ಮೇರಿಯವರು. ಅವಳ ಪುತ್ರನ ಮೂಲಕ ನಿನ್ನ ತಲೆಯನ್ನು ಜಜ್ಜುವರು, ಪಾಪವನ್ನು ಜಜ್ಜುವರು. ನೋಡಿ ಯಾವ ರೀತಿಯ ಒಂದು ಯೋಜನೆ ದೇವರು ಹಾಕಿಕೊಂಡರು. ಈ ಹವ್ವಳಿಂದ, ಮೊದಲನೆಯ ಮನುಷ್ಯರಿಂದ, ಹವ್ವ ಮತ್ತು ಅದಾಮನಿಂದ ಪಾಪದಿಂದ ಬಿಡುಗಡೆ ಕೊಡು ನಾವು ಕೊಡುವುದಕ್ಕಾಗಿ ದೇವರು ತಮ್ಮ ಪುತ್ರನನ್ನೇ ಲೋಕಕ್ಕೆ ಕಳುಹಿಸುತ್ತಾರೆ. ಏಕಮಾತ್ರ ಪುತ್ರನನ್ನೇ ಲೋಕಕ್ಕೆ ಕಳುಹಿಸಿ ಮನುಷ್ಯನಿಗೆ ಬಿಡುಗಡೆಯನ್ನು ನೀಡುತ್ತಾರೆ. ಮನುಷ್ಯನಿಗೆ ಬಿಡುಗಡೆಯನ್ನು ನೀಡ್ತಾರೆ. ಇದು ದೇವರು ಹಾಕಿಕೊಂಡ ಒಂದು ಸುಂದರವಾದ ಯೋಜನೆ, ಸುಂದರವಾದ ಯೋಜನೆ. ಸಹೋದರ ಸಹೋದರಿಯರೇ, ಇದನ್ನೇ ನಾವು ಯೋಹಾನನ ಶು ಶುಭ ಸಂದೇಶದಲ್ಲಿ ಹದಿನಾರನೇ ವಾಕ್ಯದಲ್ಲಿ ನಾವು ನೋಡುತ್ತೇವೆ. ಇಲ್ಲಿ ಓದುತ್ತೇವೆ, ದೇವರು ದೇವರು ಲೋಕವನ್ನು ಎಷ್ಟಾಗಿ ಪ್ರೀತಿಸಿದ್ದಾರೆಂದರೆ, ಅಂದರೆ ಪಾಪಕ್ಕೆ ಒಳಪಟ್ಟ ಮನುಷ್ಯನನ್ನು ದೇವರು ಪ್ರೀತಿಸಿದರು. ಅವನನ್ನು ನಾಶ ಪಡಲು ಮಾಡಲು ಅವರು ಇಚ್ಛಿಸಲಿಲ್ಲ. ಬದಲಾಗಿ ಮನುಷ್ಯನನ್ನು ದೇವರು ಪ್ರೀತಿಸಿದರು. ಪಾಪಿಗಳಾದರೂ ನಮ್ಮನ್ನು ದೇವರು ಪ್ರೀತಿಸಿದರು. ಪಾಪಿಗಳಾದ ನಮ್ಮನ್ನು ದೇವರು ಎಂದಿಗೂ ತಿರಸ್ಕರಿಸಲಿಲ್ಲ. ಅದನ್ನು ಈ ವಾಕ್ಯ ಹೇಳುತ್ತೆ. ಆ ಪ್ರೀತಿ ಎಷ್ಟ ಎಷ್ಟಾಗಿ ಪ್ರೀತಿಸಿದ್ದರೆಂದರೆ ತಮ್ಮ ಏಕೈಕ ಪುತ್ರನನ್ನೇ ಲೋಕಕ್ಕೆ ಧಾರೆ ಎರೆದರು. ಪ್ರೀತಿ ಎಂದರೆ ಇದು. ಮನುಷ್ಯನನ್ನ ನನ್ನ ನಿಮ್ಮ ಪಾಪದಿಂದ ಬಿಡುಗಡೆಗೊಳಿಸುವುದಕ್ಕಾಗಿ ಯೇಸು ಕ್ರಿಸ್ತರನ್ನು ಈ ಲೋಕಕ್ಕೆ ಕಳುಹಿಸಿದರು. ಇದು ದೇವರು ಹಾಕಿಕೊಂಡ ಯೋಜನೆ, ಸುಂದರವಾದ ಯೋಜನೆ. ಪಾಪಕ್ಕೆ ಒಳಪಟ್ಟ ಮನುಷ್ಯನಿಗೆ ಬಿಡುಗಡೆಯನ್ನು ದೇವರು ಘೋಷಿಸಿದರು.
ಮುಂದೆ ಹೇಳ್ತಾರೆ, ಯಾಕೆ ಮುಂದೆ ಹೇಳ್ತಾರೆ, ಇದೇ ವಾಕ್ಯ ದೇವರ ವಾಕ್ಯ ಹೇಳುತ್ತೆ, ಯಾಕೆ ಆತನಲ್ಲಿ ವಿಶ್ವಾಸವಿಟ್ಟ ಯಾರೂ ನಾಶವಾಗದೆ. ಅಂದರೆ ನಾನು ನೀವು ಯಾರಾದರೂ ಈ ಲೋಕದಲ್ಲಿ ಪಾಪದಿಂದಾಗಿ ನಾಶ ಆಗಬಾರದು, ನಾವು ನಾಶ ಆಗಬಾರದು, ಆಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂಬುದೇ ಅವರ ಉದ್ದೇಶ. ಸಹೋದರ ಸಹೋದರರೇ, ಇದು ದೇವರ ಉದ್ದೇಶ. ನಾವೆಲ್ಲರೂ ನಾವೆಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕು. ನಾವೆಲ್ಲರೂ ಪಾಪದಿಂದ ಬಿಡುಗಡೆ ಪಡೆಯಬೇಕು. ನಾವೆಲ್ಲರೂ ಈ ಲೋಕದಲ್ಲಿ ದೇವರ ಪ್ರೀತಿಯನ್ನು ಅನುಭವಿಸಬೇಕು. ನಾವೆಲ್ಲರೂ ಕತ್ತಲೆಯಿಂದ ಬಿಡುಗಡೆ ಹೊಂದಬೇಕು. ಇದು ದೇವರ ಇಚ್ಛೆ. ಇದಕ್ಕಾಗಿ ದೇವರು ಈ ಸುಂದರ ಯೋಜನೆಯನ್ನು ರೂಪಿಸಿದರು. ಅಷ್ಟು ಅದ್ಭುತ. ಇಷ್ಟರವರೆಗೆ ದೇವರ ಬಗ್ಗೆ ಹೇಳ್ತಾರೆ. ರೋಮನರಿಗೆ ಬರೆದ ಪತ್ರದಲ್ಲಿ ಹೇಳ್ತಾರೆ ಇಲ್ಲಿ, ಆದರೂ ಅದಾಮನ ಕಾಲದಿಂದ ಅದಾಮನ ಕಾಲದಿಂದ ಮೋಶೆ ಕಾಲದವರೆಗೂ ದಬ್ ಮರಣವು ದಬ್ಬಾಳಿಕೆ ನಡೆಸುತ್ತಿತ್ತು. ನೋಡಿ, ದೇವರು ಹಂತ ಹಂತವಾಗಿ ಮರಣ ಮರಣದಿಂದ ಮನುಷ್ಯನಿಗೆ ಹೇಗೆ ಬಿಡುಗಡೆ ನೀಡ್ತಾರೆ. ಅದಾಮನ ಕಾಲದಿಂದ ಮೋಶೆ ಕಾಲದವರೆಗೂ ಮರಣದ ದಬ್ಬಾಳಿಕೆ ನಡೆಯುತ್ತಿತ್ತು. ಆದರೆ ದೇವರ ಆಜ್ಞಾವಿಧಿ ಮನುಷ್ಯನಿಗೆ ಮೋಶೆಯ ಮೂಲಕ ಕೊಡಲ್ಪಟ್ಟಿತು. ದಶೋಪದೇಶಗಳನ್ನು ದೇವರು ಮೋಶೆಗೆ ಕೊಟ್ಟರು. ಈ ಪಾಪದಿಂದ ಬಿಡುಗಡೆ ಹೊಂದುವ ದಾರಿಯನ್ನು ಮನುಷ್ಯರು ಮನುಷ್ಯರಿಗೆ ದೇವರು ತೋರಿಸಿದರು ಮೋಶೆಯ ಮೂಲಕ. ಹಾಗಾದರೆ ದೇವರು ಈ ಬಿಡುಗಡೆಯ ಆ ಯೋಜನೆಯನ್ನು ಯಾವ ರೀತಿಯಲ್ಲಿ ಆದಿಕಾಂಡದಲ್ಲಿ ಕೊಟ್ಟಂಥ ಒಂದು ಮಾತನ್ನು ಯಾವ ರೀತಿ ಉಳಿಸಿಕೊಳ್ತಾರೆ, ಯಾವ ರೀತಿ ಅದನ್ನು ಅನುಷ್ಠಾನ ಮಾಡ್ತಾರೆ, ಇದನ್ನಿಲ್ಲಿ ನೋಡ್ತೇವೆ. ಮೊದಲನೇ ಭಾಗ, ದೇವರು ಮನುಷ್ಯನಿಗೆ ಈ ಧರ್ಮೋಪದೇಶವನ್ನು ಕೊಟ್ಟರು. ದೇವರ ಆಜ್ಞಾವಿಧಿಗಳನ್ನು ಮನುಷ್ಯನು ಪಡೆಯುತ್ತಾನೆ. ಆದ್ದರಿಂದ ದೇವರ ಆಜ್ಞಾನಗಳು ಆಜ್ಞಾವಿಧಿಗಳನ್ನು ಮೀರಿ ಅದಾಮನದ ಪಾಪಕ್ಕೆ ಸಮರಾದ ಪಾಪವನ್ನು ಮಾಡದೆ ಇದ್ದವರ ಮೇಲೆಯೂ ಮರಣದ ಆಳ್ವಿಕೆ ನಡೆಯುತ್ತಿತ್ತು. ಈ ಮರಣದಿಂದ ಬಿಡುಗಡೆಗೊಳಿಸುವುದಕ್ಕಾಗಿ ದೇವರು ಸುಂದರವಾದ ಯೋಜನೆಯನ್ನು ರೂಪಿಸ್ತಾರೆ. ಅದುವೇ ಯೇಸು ಕ್ರಿಸ್ತರನ್ನು ಈ ಲೋಕಕ್ಕೆ ಕಳುಹಿಸುವಂತಹ ಸುಂದರ ಯೋಜನೆ. ಸಹೋದರ ಸಹೋದರರೇ, ಆದ್ದರಿಂದ ಇವತ್ತಿನ ಈ ದೇವರ ವಾಕ್ಯದ ಧ್ಯಾನದಲ್ಲಿ ಇಷ್ಟನ್ನು ನಾವು ತಿಳಿದುಕೊಂಡೇವೆ. ನೆನಪಿಡೋಣ, ನಾವೆಲ್ಲರೂ ಪಾಪಕ್ಕೆ ಒಳಪಟ್ಟವರು.
ಆದಾಮನಿಂದಾಗಿ ಮನುಷ್ಯರು ನಾವು ಎಲ್ಲ ಮನುಷ್ಯ ಸಂತಾನ ಪಾಪದಲ್ಲಿ ಈ ಲೋಕದಲ್ಲಿ ಹುಟ್ಟಿಕೊಳ್ಳುತ್ತೇವೆ. ಆದರೆ ಈ ಪಾಪದಲ್ಲಿ ನಾವು ಸಾಯಬಾರದು, ಈ ಪಾಪದಿಂದ ಬಿಡುಗಡೆ ಹೊಂದಬೇಕು, ನಿತ್ಯ ಜೀವನ ಪಡೆಯಬೇಕು. ಇದಕ್ಕೋಸ್ಕರ ಈ ದೇವರು ತಮ್ಮ ಏಕಮಾತ್ರ ಪುತ್ರನನ್ನೇ ಲೋಕಕ್ಕೆ ಧಾರೆ ಎರೆದರು. ಈ ಲೋಕ ರಕ್ಷಕನಾದ ಯೇಸು ನಮಗೆ ಯಾರು ಆತನಲ್ಲಿ ವಿಶ್ವಾಸಿಸುತ್ತಾರೆ, ಯಾತು ಯಾರು ಆತನ ವಾಕ್ಯವನ್ನು ಪಾಲಿಸುತ್ತಾರೆ, ಯಾರು ಯಾರು ಅವರ ಆಜ್ಞೆಯಂತೆ ನಡೆದುಕೊಳ್ಳುತ್ತಾರೆ, ಇವರು ಬಿಡುಗಡೆಯನ್ನು ಪಡೆಯುತ್ತಾರೆ, ಕತ್ತಲೆಯಿಂದ ಬೆಳಕಿನಡೆಗೆ ಸಾಗುತ್ತಾರೆ, ಮರಣವನ್ನು ಜಯಿಸುತ್ತಾರೆ. ಇಂಥ ಒಂದು ರೀತಿಯ ಬಿಡುಗಡೆ ಯೋಜನೆ ದೇವರು ನಿಮಗೆ ಕೊಟ್ಟಿದ್ದಾರೆ. ಆದ್ದರಿಂದ ಯೇಸು ಕ್ರಿಸ್ತನಲ್ಲಿ ವಿಶ್ವಾಸಿಸೋಣ, ಪಾಪಕ್ಕೆ ನಾವು ವಿಮುಖರಾಗೋಣ, ದೇವರ ವಾಕ್ಯಕ್ಕೆ ನಾವು ಅಭಿಮುಖರಾಗೋಣ, ದೇವರ ವಾಕ್ಯದಂತೆ ನಾವೆಲ್ಲರೂ ನಡೆಯೋಣ. ದಯಾಮಯಿ ದೇವರೇ, ಇವತ್ತಿನ ಈ ವಾಕ್ಯದ ಮೂಲಕ ನಾವು ಪಾಪದ ಮೇಲೆ ನಾವು ಜಯಿಸಿಕೊಂಡು ಎಲ್ಲ ನಮ್ಮಲ್ಲಿರುವ ಪಾಪದ ಪ್ರತಿಯೊಂದು ಆ ಆಕರ್ಷಣೆಯನ್ನು ತೊರೆದು ಪಾಪದ ವಿರುದ್ಧ ಹೋರಾಡಿ ನಿಮ್ಮ ಆ ದಿವ್ಯ ಶಕ್ತಿಯ ಮೂಲಕ ನಾವು ಈ ಪಾಪದಿಂದ ಬಿಡುಗಡೆ ಪಡೆಯುವಂತೆ ನಮಗೆ ಶಕ್ತಿ ನೀಡಿರಿ, ನಮ್ಮನ್ನು ಆಶೀರ್ವದಿಸಿರಿ. ನಾವೆಲ್ಲರೂ ನಿತ್ಯ ಜೀವವನ್ನು ಪಡೆದು ನಿಮ್ಮಲ್ಲಿ ಒಂದಾಗುವಂಥ ಭಾಗ್ಯವನ್ನು ನಮಗೆ ನೀಡಿರೆಂದು ನಾವು ನಿಮ್ಮಲ್ಲಿ ಪ್ರಾರ್ಥಿಸ್ತೇವೆ. ಆಮೆನ್.